ಮಂಡ್ಯ ನಗರದ ಮೈ ಭಾರತ್ ಕೇಂದ್ರ ಆವರಣದಲ್ಲಿ ಕೆಆರ್ಪೇಟೆ ತಾಲೂಕಿನ ಮಾದಾಪುರ ಗ್ರಾಮದ ರಾಜ್ಯ ಯುವ ಪ್ರಶಸ್ತಿ ಪುರಸ್ಕೃತ ಸೋಮಶೇಖರ್ ಮಾದಾಪುರರವರನ್ನು ಜಿಲ್ಲೆಯ ಯುವ ಪ್ರಶಸ್ತಿ ಪುರಸ್ಕೃತರು ಹಾಗೂ ಸಂಘ ಸಂಸ್ಥೆಯ ಪದಾಧಿಕಾರಿಗಳು ಸೋಮಶೇಖರ್ ಅವರ ಐವತ್ತನೇ ವರ್ಷದ ಜನ್ಮದಿನವನ್ನು ಸಂಭ್ರಮದಿಂದ ಮೈ ಭಾರತ್ ಕೇಂದ್ರದಲ್ಲಿ ಆಚರಣೆ ಮಾಡಿದರು.
ಅಂತ ಮಲ್ಕೊಂಡು ಒಂದು ಗುಂಪಾಗಿ ಎಲ್ಲ ಒಂದ್ ಕಡೆ ಕೂತ್ಕೊಳ್ತಿದ್ವಿ. ಅವತ್ತಿನ ಸಂತೋಷ ಇವತ್ತು ನಾವು ಯಾವುದೇ ಕಾರಣಕ್ಕೂ ತರಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಅವತ್ತಿನ ಸ್ವಯಂ ಸೇವಕರು.
ಕಳೆದ ಇಪ್ಪತ್ತು ಹಾಗೂ ಇಪ್ಪತ್ತೈದು ವರ್ಷಗಳಿಂದ ಯುವಜನ ಚಟುವಟಿಕೆಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಬಂದ ಹಿರಿಯ ಯುವ ಪ್ರಶಸ್ತಿ ಪುರಸ್ಕೃತರನ್ನ ನೆನೆದು ಅವರ ಐವತ್ತನೇ ವರ್ಷದ ಸಂಭ್ರಮಾಚರಣೆಯನ್ನು ಆಚರಣೆ ಮಾಡುತ್ತಿರುವುದು ಪ್ರಶಂಸನೀಯ. ಈ ವೇಳೆ ಮಾತನಾಡಿದ ಸೋಮಶೇಖರ್ ತಮ್ಮ ಹಳೆಯ ನೆನಪುಗಳನ್ನು ನೆನೆದು ಭಾವುಕರಾದರು. ಇದೇ ಸಂದರ್ಭದಲ್ಲಿ ಜಿಲ್ಲೆಯ ಯುವ ಪ್ರಶಸ್ತಿ ಪುರಸ್ಕೃತರು ಹಾಗೂ ಸಂಘ ಸಂಸ್ಥೆ ಪದಾಧಿಕಾರಿಗಳು ಸನ್ಮಾನಿಸಿ ಕೇಕ್ ಕತ್ತರಿಸುವ ಮೂಲಕ ಅರ್ಥಪೂರ್ಣವಾದ ಕಾರ್ಯಕ್ರಮ ಆಚರಣೆ ಮಾಡಿದರು.
ಒಳ್ಳೇದು ಮಾಡೋಣ ಅಂತ ಮಾಡಿದ್ವು. ಒಂದು ತಾಲೂಕು ಮಟ್ಟದ ಶ್ರಮದಾನ ಶಿಬಿರ ಒಂದು ಐದು ದಿನ ಅಲ್ಲಿ ವಿಭೂತಿ ಮಾಡೋದು, ಚರಂಡಿ ಸ್ವಚ್ಛತೆ ಮಾಡೋದು. ಅಲ್ಲೊಂದು ಏಳೆಂಟು ಜನ ಬಂದಿದ್ರು. ನಾವು ಯುವಕ ಸಂಘದವರು ಎಲ್ಲ ಪ್ರಸ್ತಾಪ ಮಾಡಿದ್ವು. ಒಂದು ಹುಮ್ಮಸ್ಸಿತ್ತು, ಮಾಡೋಣ ಅಂದ್ಬಿಟ್ಟು ಕೆ ಆರ್ ಪೇಟೆ ತಹಶೀಲ್ದಾರ್ ಅವ್ರನ್ನ ಕರೆಸಿ ಒಂದು ಒಳ್ಳೆ ಕಾರ್ಯಕ್ರಮ ಮಾಡಿ ಉದ್ಘಾಟನೆ ಮಾಡಿಸಿ ಮಾಡಿದ್ವು. ಅದಾದ ನಂತರ ಇಲ್ಲಿ ಎಲ್ಲ ಆದ್ಮೇಲೆ ಕಾರ್ಯಕ್ರಮ ಆಯ್ತು. ಕಾರ್ಯಕ್ರಮ ಆದ್ಮೇಲೆ ಅದಕ್ಕೆ ಸ್ವಲ್ಪ ಸಣ್ಣ ಅಮೌಂಟ್ ಕೊಡೋದು, ಅದು ಸಂಘದ ವತಿಯಿಂದ ಮಾಡ್ತಿದ್ದಾಗ ನಮ್ಮ ಸಂಘದ ಸಹಭಾಗಿತ್ವದಲ್ಲಿ ಮಾಡಿದ್ರು. ಒಬ್ಬ ಬೈರಾಜ್ ಅವರು ಇಲ್ಲಿ ಕರ್ಕೊಂಡ್ಬಂದ್ರು ಮಂಡಿಗೆ. ಅದೇ ಫಸ್ಟ್ ನಾ ಮಂಡ್ಯಕ್ಕೆ ಬಂದಿದ್ದು. ಇಲ್ಲಿ ನಿಮ್ದೆಲ್ಲ ದಾಖಲೆಗಳು ಕೊಡ್ಬೇಕು, ಯುವಕ ಸಂಘದ ಸೆಕ್ರೆಟರಿ ಕೊಡ್ಬೇಕು, ನಿಮ್ಗೊಂದು ಅದೆಷ್ಟೋ ಸಾವಿರ ಅಂತ ಅದೇನೋ ಸಣ್ಣ ಅಮೌಂಟ್ ಆಗ ಅದೆಷ್ಟೋ ಕೊಡ್ತಾರೆ ನಿಮ್ಮ ಸಂಘಕ್ಕೆ ಈ ಕಾರ್ಯಕ್ರಮ ಮಾಡಿದ್ದಕ್ಕೆ ಅಂತ ಕರ್ಕೊಂಡ್ಬಂದಿಲ್ಲಿ. ಏನೋ ಹಿಂಗೆ ಅಲ್ಲಿ ಡಿ ಸಿ ಆಫೀಸ್ ಹಿಂಭಾಗ ಹಳೆ ಆಫೀಸ್ ಇತ್ತು, ಅಲ್ಲಿ ಇರ್ಲಿಲ್ಲ. ಈಗ ಹಳೆ ಆಫೀಸು ಡಿ ಸಿ ಆಫೀಸ್ ಮುಂಭಾಗ ಆಯ್ತು. ಅಲ್ಲಿ ಕರ್ಕೊಂಬಂದು ಇವೆಲ್ಲ ಕೊಟ್ಟು ಕೊಟ್ಮೇಲೆ ಸ್ವಲ್ಪ.
ಈ ವೇಳೆ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ಸಹಾಯಕ ನಿರ್ದೇಶಕ ಓಂ ಪ್ರಕಾಶ್, ನಿವೃತ್ತ ನೀರು ಯುವ ಕೇಂದ್ರದ ಸಮನ್ವಯಾಧಿಕಾರಿ ಎಸ್ ಸಿದ್ದರಾಮಪ್ಪ, ಯುವ ಪ್ರಶಸ್ತಿ ಪುರಸ್ಕೃತರಾದ ಕಾರಸವಾಡಿ ಮಹದೇವು, ಮಂಗಳ ಯೋಗೇಶ್, ಲಂಕೇಶ್, ಕುಮಾರ ಸಬ್ಬನಹಳ್ಳಿ, ಮುನಿಸ್ವಾಮಿ, ಪರಮೇಶ್ ಸೇರಿದಂತೆ ಜಿಲ್ಲೆಯ ಹಲವು ಯುವ ಪ್ರಶಸ್ತಿ ಪುರಸ್ಕೃತರು ಹಾಗೂ ಸಂಘ ಸಂಸ್ಥೆ ಪದಾಧಿಕಾರಿಗಳು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.